ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಈ ನೆನಪುಗಳು ಅನ್ನೋದು ನಿಮಗೆ ಈ ರಾತ್ರಿ ಒಳ್ಳೆಯ ನಿದ್ದೆ ಮಾಡಲು ಬಿಡುತ್ತದೆಯೇ ಮತ್ತು ಈ ಒಂದು ಸಣ್ಣ ತಪ್ಪು ಅರ್ಥ ಮಾಡಿಕೊಳ್ಳುವುದು ನಿಮ್ಮ ಕನಸಿನ ಸಂಬಂಧವನ್ನು ಒಡೆಯುತ್ತಿದೆಯೇ? ನೀವು ಕುಂಭರಾಶಿಯವರು ಆಗಿದ್ದರೆ ಮತ್ತು ನಿಮ್ಮ ದೂರವಾದ ಪ್ರೀತಿಯನ್ನು ಕಾಯುತ್ತಿದ್ದರೆ, ಬಯಸುತ್ತಿದ್ದರೆ ಈಗ ಕಣ್ಣೀರನ್ನು ತೊಳೆದುಕೊಳ್ಳಿ. ನಿಮ್ಮ ಕಾಯುವ ಸಮಯ ಈಗ ಮುಗಿದಿದೆ. ಬ್ರಹ್ಮಾಂಡದಲ್ಲಿ ಒಂದು ಘಟನೆ ನಡೆಯುತ್ತಿದೆ, ಅದು ಈ ಮುರಿದ ಹೃದಯಗಳನ್ನು ಮತ್ತೆ ಸೇರಿಸುವ ಕೆಲಸ ಮಾಡುತ್ತೆ. ಕುಂಭರಾಶಿಯವರಿಗೆ ಈ ಜನವರಿ 14, 2026 ಸಾಮಾನ್ಯ ದಿನವಲ್ಲ. ಅದೇ ದಿನ ಸೂರ್ಯದೇವರು ಸ್ವತಃ ನಿಮ್ಮ ಸಂಬಂಧಗಳಲ್ಲಿ ಸಿಹಿ ಮಿಶ್ರಣ ಮಾಡಲು ಬಯಸುತ್ತಿದ್ದಾರೆ. ಈ ದಿನವೂ ನಿಮಗೆ ಇಚ್ಛಿಸಿದ್ದ ಅದ್ಭುತ ಘಟನೆ ಅನ್ನೋದು ನಡೆಯುತ್ತೆ. ಇದು ಗ್ರಹಗಳ ಸರಿಯಾದ ಗಣನೆ ಆಧರಿಸಿದ ಈ ಅಚಲ ಸತ್ಯ. ಅಂದರೆ ಈ ಮಕರ ಸಂಕ್ರಾಂತಿ ಈ ಪವಿತ್ರ ಹಬ್ಬದಲ್ಲಿ ಗ್ರಹಗಳ ಒಂದು ಸಂಯೋಜನೆ ನಿಮ್ಮ ದೂರವಾದ ಪ್ರೀತಿಯನ್ನು ಅಥವಾ ಈ ಜೀವನ ಸಂಗಾತಿಯನ್ನು ನಿಮ್ಮ ಹತ್ತಿರ ತರುತ್ತೆ. ಈ ಜನವರಿಯಲ್ಲಿ 14 ಅಂದರೆ ತುಂಬಾ ಅದ್ಭುತವಾದಂತಹ ಸಿಹಿಯನ್ನು ನಿಮ್ಮ ಜೀವನದಲ್ಲಿ ಮೊದಲು ತುಂಬುವ ಹಬ್ಬ ಅಂತಲೇ ಅನ್ಬಹುದು. ಹಾಗಾಗಿ ನಿಮಗೆ ಎಷ್ಟು ವಿಶೇಷ ಎಂದು ತಿಳಿದುಕೊಳ್ಳುವುದು ಮುಖ್ಯ. ಇಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಕರ ಸಂಕ್ರಾಂತಿ ಅತ್ಯಂತ ಮಹತ್ವಪೂರ್ಣ ಹಬ್ಬ ಅಂತಲೇ ಹೇಳ್ಬಹುದು. ಇದನ್ನು ನಾವು ಈ ಉತ್ತರಾಯಣದ ಈ ಕಿಚಡಿ ಹಬ್ಬ ಅಂತ ನಾವು ಕರಿತೀವಿ. ಸಂಭ್ರಮ ಸಂತೋಷದಿಂದ ಮಾಡುವ ಈ ಹಬ್ಬ. ಅದರಲ್ಲೂ ಈ ಸೂರ್ಯದೇವರು ತಮ್ಮ ಈ ಚಲನವಲನ ಬದಲಾಯಿಸುತ್ತಾರೆ. ಅವರು ಧನು ರಾಶಿಯಿಂದ ಹೊರಟು ತಮ್ಮ ಮಗ ಈ ಶನಿ ಅಂದರೆ ಶನಿ ಭಗವಾನರು ಈ ಮಕರ ರಾಶಿಗೆ ಪ್ರವೇಶಿಸುತ್ತಾರೆ. ಇದು ಕೇವಲ ಈ ಗ್ರಹ ರಾಶಿ ಬದಲಾವಣೆ ಮಾತ್ರವಲ್ಲ, ಇದು ತಂದೆ ಮತ್ತು ಮಗನ ಸಮ್ಮಿಲನ ಉತ್ಸಾಹವೂ ಆಗಿದೆ. ಕುಂಭರಾಶಿಯ ಈ ಸ್ವಾಮಿಗಳು ಅಂದರೆ ಶನಿ ಭಗವಾನರು. ಆದ್ದರಿಂದ ಸೂರ್ಯ ಮತ್ತು ಶನಿಯ ಮನೆ ಬರುವಾಗ ಈ ಘಟನೆ ಕುಂಭರಾಶಿಯವರ ಮೇಲೆ ನೇರ ಮತ್ತು ಗಾಢ ಪರಿಣಾಮ ಅನ್ನೋದು ಬೀರುತ್ತೆ. ಇದು ಸಂಬಂಧಗಳನ್ನು ಸುಧಾರಿಸುವ, ಹಳೆಯ ಕಹಿಯನ್ನು ಮರೆಯುವ ಮತ್ತು ಹೊಸ ಆರಂಭ ಮಾಡುವ ಸಮಯ. ಈ ಕುಂಭರಾಶಿಯವರಿಗೆ ನಿಮ್ಮ ಭಾಗ್ಯವನ್ನು ಬದಲಾಯಿಸುವ ದಿನ, ಅದ್ಭುತವಾದಂತಹ ದಿನ. ಈ ಸಮಯಕ್ಕೆ ಗಮನಿಸಿ. 26ರಲ್ಲಿ ಈ ಮಕರ ಸಂಕ್ರಾಂತಿ 14 ಜನವರಿ ಈ ಬುಧವಾರ ಆಚರಿಸಲಾಗುತ್ತೆ. ಈ ದಿನವು ಬುಧನ ದೇವರ ದಿನ ಮತ್ತು ಈ ಸಂವಾದ ಮತ್ತು ಮಾತುಗಳ ದೈತ್ಯ. ಇದರಿಂದ ನೀವು ಯಾರನ್ನಾದರೂ ಮನಗಾಣಿಸಲು ಬಯಸಿದರೆ ಬುಧವಾರ ಈ ಉತ್ತಮ ಸಮಯ.
14 ಜನವರಿ ಸಾಯಂಕಾಲ ನೀವು ಈ 4 ಗಂಟೆ ಮತ್ತು 13 ನಿಮಿಷಕ್ಕೆ ಈ ಸೂರ್ಯ ಮಕರ ರಾಶಿಗೆ ಪ್ರವೇಶಿಸುತ್ತಾರೆ. ಈ ಸಮಯದಲ್ಲಿ ಬ್ರಹ್ಮಾಂಡದ ಶಕ್ತಿ ಹರಿವು ಸಂಪೂರ್ಣ ಬದಲಾಗುತ್ತೆ. ಸೂರ್ಯ ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಬರುವುದು ಮತ್ತು ಶಾಸ್ತ್ರಗಳಲ್ಲಿ ಈ ಉತ್ತರಾಯಣವನ್ನು ದೇವರ ದಿನವೆಂದು ಕರಿತೀವಿ. ಅಂದರೆ ನಿಮ್ಮ ಈ ಪ್ರೇಮ ಜೀವನದಲ್ಲಿ ಈ ನಕಾರಾತ್ಮಕ ಶಕ್ತಿ ಈಗ ಧನಾತ್ಮಕತೆಗೆ ಪರಿವರ್ತನೆ ಆಗುತ್ತೆ. ಈ ದಿನ ಅಂದರೆ ವಿಶೇಷ ಮುಹೂರ್ತಗಳು ಇವೆ. ಮಹಾಪುಣ್ಯಕಾಲ ಅಂದರೆ ನಿಮಗೆ 3 ಗಂಟೆ 13 ನಿಮಿಷದಿಂದ 5 ಗಂಟೆ 45 ನಿಮಿಷವರೆಗೆ ಮಹಾಪುಣ್ಯಕಾಲ ಮತ್ತು 3 ಗಂಟೆ 13 ನಿಮಿಷದಿಂದ 4 ಗಂಟೆ 18 ನಿಮಿಷ ನಡುವೆ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡಿದಲ್ಲಿ ನಿಮ್ಮ ಫಲ ಅನ್ನೋದು ಶೂನ್ಯವಾಗುವುದಿಲ್ಲ. ಈ ಮಕರ ಸಂಕ್ರಾಂತಿ ಧಾರ್ಮಿಕ ಮಾತ್ರವಲ್ಲ, ಪೌರಾಣಿಕ ಮತ್ತು ವೈಜ್ಞಾನಿಕ ಹಬ್ಬ. ಇದು ಈ ವಸಂತ ಋತುವಿನ ಪ್ರಾರಂಭ. ಪ್ರಕೃತಿಯಲ್ಲಿ ಹೊಸ ಹೂಗಳು ಅರಳುತ್ತವೆ. ಹಾಗೆಯೇ ನಿಮ್ಮ ಮುಂದಿನ ಸಂಬಂಧಗಳಲ್ಲೂ ಪ್ರೀತಿ ಹೂಗಳು ಅರಳುತ್ತೆ. ಪೌರಾಣಿಕ ಕಥೆಗಳಲ್ಲಿ ಸೂರ್ಯ ಮತ್ತು ಶನಿಯ ತಂದೆ ಮಗು ಈ ಸಂಬಂಧ ಅನ್ನೋದು ಇದ್ದರೂ ಕೂಡ ವಾದ ವಿವಾದಗಳು ಅನ್ನೋದು ಇದ್ದೇ ಇದೆ. ಆದರೆ ಈ ಮಕರ ಸಂಕ್ರಾಂತಿಯ ದಿನ ಸೂರ್ಯ ಶನಿಯ ಈ ಭೇಟಿ ಕೊಡ್ತಾರೆ ಅಪ್ಪ ಮಗ. ಕುಂಭರಾಶಿಯವರಿಗೆ ಈ ದಿನ ನಿಮ್ಮ ದೂರವಾದ ಸಂಗಾತಿ ಅಥವಾ ಪ್ರೇಯಸಿ ಯಾರೇ ದೂರ ಆಗಿದ್ರೂ ಮರಳಿ ಬರುವ ಸಾಧ್ಯತೆ ಇದೆ. ಆದಷ್ಟು ನೀರಿಗೆ ಒಂದು ಸ್ವಲ್ಪ ಹಾಲನ್ನು ಬೆರೆಸಿ ಸ್ನಾನ ಮಾಡಿ, ತುಂಬಾ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ ಮತ್ತು ನಿಮ್ಮ ಮನಸ್ಸು ಶುದ್ಧ ಆಗುತ್ತೆ, ನಿಮ್ಮ ಮಾತು ಕೂಡ ಶುದ್ಧವಾಗಿರುತ್ತೆ. ಆದಷ್ಟು ಈ ಒಂದು ಸಣ್ಣ ಸರಳವಾದ ಹಾಲನ್ನು ಪರಿಹಾರವನ್ನು ಮಾಡಿಕೊಳ್ಳಿ. ನಂತರ ಸ್ನಾನ ಮಾಡಿದ ನಂತರ ನೀವು ಒಳ್ಳೆಯ ಮನಸ್ಸಿನಲ್ಲಿ ಶುಭವಾಗುವ ಪ್ರಾರ್ಥನೆಯನ್ನು ಮಾಡಿ. ಸೂರ್ಯ ಮತ್ತು ಶನಿದೇವರಿಗೆ ಆರ್ಘ್ಯವನ್ನು ನೀಡಿ. ಆದಷ್ಟು 108 ಬಾರಿ ಹೇಳಿಕೊಳ್ಳಿ. ಓಂ ಸೂರ್ಯಾಯ ನಮಃ ಅನ್ನೋ ಮಂತ್ರವನ್ನು ಜಪಿಸಿ. ನಂತರ ದಾನ ಮಾಡಿ. ವಿಶೇಷವಾಗಿ ನೀವು ಈ ಉದ್ದಿನ ಬೇಳೆಯನ್ನು ದಾನ ಮಾಡಿ, ಮತ್ತು ಅಕ್ಕಿ ದಾನ ಮಾಡಿ. ಇಲ್ಲಾಂದರೆ ತುಂಬ ನಿರ್ಗತಿಕರಿಗೆ ಈ ಧನವನ್ನು ಅಗತ್ಯವಿರುವವರಿಗೆ ದಾನವನ್ನು ನೀಡಿ. ಈ ದಿನ ನಿಮ್ಮ ಮನೆಯಲ್ಲಿ ಆದಷ್ಟು ಈ ಕಿಚಡಿ ಭಕ್ತಿಯಿಂದ ದೇವರಿಗೆ ಸಮರ್ಪಿಸಿ. ಇದು ಆರೋಗ್ಯ ಮತ್ತು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತೆ. ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ದೃಷ್ಟಿಯಿಂದ ಈ ದಿನದಿಂದ ನಿಮ್ಮ ಜೀವನದಲ್ಲಿ ಬೆಳಕು ಹೆಚ್ಚಾಗುತ್ತೆ, ಈ ಮನಸ್ಥಿತಿ ಅನ್ನೋದು ಸುಧಾರಿಸುತ್ತೆ ಮತ್ತು ಈ ಅಜಾಗರೂಕತೆಗಳು ದೂರವಾಗುತ್ತೆ. ಜನವರಿ 14 ಸಾಯಂಕಾಲ 3 ಗಂಟೆ ಮತ್ತು 14 ನಿಮಿಷದಿಂದ ಸಂಜೆ ಸಮಯದ ಈ ಕೆಟ್ಟ ಮಾತು, ಕೋಪ ಮತ್ತು ನಕಾರಾತ್ಮಕತೆ ದೂರವಿರಲಿ. ಈ ಸಮಯದಲ್ಲಿ ಧ್ಯಾನ ಮತ್ತು ಪ್ರಾರ್ಥನೆಯನ್ನು ಮಾಡಿ. ಕುಂಭರಾಶಿಯವರು ಭಗವಾನ್ ಈ ಶಿವ ಮತ್ತು ಶನಿ ದೇವರನ್ನು ನೆನಪಿಸಿಕೊಳ್ಳಿ. ನಂಬಿಕೆ ಇರಲಿ, ಎಲ್ಲವೂ ನಿಮ್ಮ ಒಳ್ಳೆಯ ನಡೆ ನುಡಿ ಆಗುತ್ತೆ. ನೀವು ಮಾಡಿದ ಕಾರ್ಯಗಳು ನಿಮ್ಮ ಜೀವನದ ದಾರಿಯನ್ನು ತಿರುಗಿಸುವ ಶಕ್ತಿಯನ್ನು ಹೊಂದಿದೆ. ಮಕರ ಸಂಕ್ರಾಂತಿ ನಿಮ್ಮ ಭಾಗ್ಯವನ್ನು ಬದಲಾಯಿಸುವ ಅತ್ಯುತ್ತಮ ಅವಕಾಶ. ನಿಮ್ಮ ಅಂದರೆ ಪ್ರೀತಿಸಿದವರು ದೂರವಿದ್ದರೂ ಕೂಡ ಈ ಜನವರಿ 14ರಂದು ಅವರಿಗೆ ಶುಭಾಕಾಂಕ್ಷೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅಂದರೆ ಕರೆ ಮಾಡಿರಿ, ಪ್ರತಿಕ್ರಿಯೆ ಒಳ್ಳೆಯದಾಗುತ್ತೆ. ಮಕರ ಸಂಕ್ರಾಂತಿ ಅಂದರೆ ಭಾರತದಲ್ಲಿ ಈ ಪೊಂಗಲ್ ಅನ್ನೋದು ಈ ಉತ್ತರಾಯಣ ಹಬ್ಬಗಳಾಗಿ ನಾವು ಈ ಹಬ್ಬದಲ್ಲಿ ಹೆಚ್ಚು ನಾವು ಪೊಂಗಲ್ಲು ಮಾಡಿದ್ರೆ ದೇವರಿಗೆ ನೈವೇದ್ಯ ಇಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈ ರೀತಿ ಆಚರಿಸಲಾಗುತ್ತೆ. ಮತ್ತು ಪ್ರೀತಿ ಮತ್ತು ಈ ಕೃತಜ್ಞತೆಯ ಹಬ್ಬ. ಈ ದಿನ ತಂದೆಯೊಂದಿಗೆ ನಿಮ್ಮ ಸಂಬಂಧ ಬಲಪಡಿಸಿಕೊಳ್ಳಿ ಮತ್ತು ಈ ಪಾರದರ್ಶನ ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ತರಹದ ಈ ಕ್ರೋಧ, ದ್ವೇಷ ಇಲ್ಲದೆ ಪ್ರಾರ್ಥನೆಯನ್ನು ಮಾಡಿ, ಧ್ಯಾನ ಮಾಡಿ. ಆದಷ್ಟು ನಿಮ್ಮ ಪ್ರೀತಿ ಸಂಬಂಧ ಅನ್ನೋದು ಕುಟುಂಬದ ಜೀವನದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಸಂತೋಷ, ಹರುಷವನ್ನು ತರುತ್ತೆ. ಈ ಸಮಯವನ್ನು ಆದಷ್ಟು ಉಪಯೋಗಿಸಿಕೊಳ್ಳಿ. ನಿಮ್ಮ ಮನೆ ಮತ್ತು ಹೃದಯ ಸದಾ ಹಿತವಾಗಿರುತ್ತೆ. ನಿಮ್ಮ ಮಾತು, ನಿಮ್ಮ ಬಂಧುಗಳ ಭವಿಷ್ಯ ಉಜ್ವಲವಾಗುತ್ತೆ. ಆದಷ್ಟು ನೀವು ಈ ನಾಳೆ 14ರಂದು ಸೂರ್ಯದೇವನಿಗೆ ಏನೇ ಮಾಡಲಿ ಬಿಡಲಿ ಆರ್ಘ್ಯವನ್ನು ಅರ್ಪಿಸೋದ್ರಿಂದ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಈ ಸಂಕ್ರಾಂತಿ ಹಬ್ಬದ ದಿನದಿಂದ ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ ಅನ್ನೋದು ಕೂಡಿ ಬರುತ್ತೆ. ಆದಷ್ಟು ನೀವು ಓಂ ಸೂರ್ಯಾಯ ನಮಃ ಅನ್ನೋ ಮಂತ್ರವನ್ನು ನೀವು ಎಷ್ಟು ಬಾರಿ ಸಾಧ್ಯ ಆಗುತ್ತೆ ಅಷ್ಟು ಬಾರಿ ಜಪಿಸಿ. ಎಲ್ಲರಿಗೂ ಈ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಿಂದ ನಿಮ್ಮ ಜೀವನವನ್ನು ಸಾಗಿಸಿ. ಧನ್ಯವಾದಗಳು.